Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೀಲಾ ಶ್ರುತಿಗೋಸ್ಕರ ಹೂವು, ಹಣ್ಣು, ಒಡವೆ ಎಲ್ಲ ತಗೊಂಡ್ ಬಂದಿರ್ತಾರೆ. ಫ್ರೂಟ್ಸ್ ಎಲ್ಲ ಓಕೆ ಅಮ್ಮ, ಬಟ್ ನಾನು ಹೂವೆಲ್ಲ ಮುಡಿಯೋದೇ ಇಲ್ವಲ್ಲಮ್ಮ ಅಂತ ಶ್ರುತಿ ಹೇಳ್ತಾಳೆ. ಮುತ್ತೈದೆಯಾಗಿ ನೀನೀಗೆಲ್ಲ ಮಾತಾಡ್ಬಾರ್ದಮ್ಮ. ಹೆಣ್ಮಕ್ಳು ಹೂ ಇಟ್ಕೊಳ್ಳೋದು, ಅರ್ಶಿನ ಕುಂಕುಮ ಇಟ್ಕೊಳ್ಳೋದು, ಬಳೆ ತೊಟ್ಕೊಳ್ಳೋದು ಅಲಂಕಾರಕ್ಕಲ್ಲ, ಗಂಡನ್ ಶ್ರೇಯಸ್ಗೋಸ್ಕರ. ರವಿ ಚೆನ್ನಾಗಿರ್ಬೇಕು ತಾನೆ ಅಂತ ಶೀಲಾ ಹೇಳ್ತಾರೆ. 100% ಅಮ್ಮ, ಅದ್ರಲ್ಲಿ ಯಾವ ಡೌಟೂ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಮತ್ತೆ ಬೇಡ ಅಂತಿದ್ಯಾ ಅಂತ ಶೀಲಾ ಹೇಳ್ತಾರೆ. ಅಳ್ದು ತೂಗಿ ತೂಕಕ್ಕಾಕಿದ್ರು ನಿಮ್ ಮಾತು ಯಾವ ವಸ್ತುಗೂ ಸರಿಸಾಟಿ ಇಲ್ಲ, ದೊಡ್ಡ ಮನಸ್ರು ನೀವು ಅಲ್ವಾ? ಅಯ್ಯೋ ಶ್ರುತಿ, ಯಾಕಮ್ಮ ಇಷ್ಟು ಭಾರ ಎಲ್ಲ ಎತ್ಕೊಂಡಿದ್ಯಾ? ಏ ಮೀನಾ, ನೋಡ್ತಾ ನಿಂತಿದ್ಯಲ್ಲ, ಈಸ್ಕೊ ಬರ್ದೇನೆ ಅದನ್ನ ಅಂತ ಶಾಂತಿ ಬೈತಾಳೆ. ಮೀನಾ ಫ್ರೂಟ್ಸ್ ಎಲ್ಲ ಇಸ್ಕೊಂಡೋಗಿ ಒಳಗಡೆ ಇಡ್ತಾಳೆ. ಮೀನಾ, ಆಮೇಲೆ ಇನ್ನೊಂದು ಒಂದ್ ತಟ್ಟೆ ತಗೊಂಡ್ ಬಮ್ಮ ಅಂತ ಶೀಲಾ ಹೇಳ್ತಾರೆ. ಸರಿ ಆಂಟಿ ಆಯ್ತು ತರ್ತೀನಿ ಅಂತ ಹೇಳಿ ತಟ್ಟೆ ತಂದ್ಕೊಡ್ತಾಳೆ ಮೀನಾ. ಶೀಲಾ ತಂದಿರೋ ಒಡವೆಗಳೆಲ್ಲ ಒಂದೊಂದಾಗೆ ಓಪನ್ ಮಾಡಿ ಇಡ್ತಾ ಇರ್ತಾಳೆ. ಅದು ನೋಡಿ ಶಾಂತಿಗೆ ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿ ನಿನ್ಕೊಂಡು ಏನೇ ಮಾಡ್ತಾ ಇದ್ಯಾ, ಹೋಗ್ ಕಾಫಿ ಮಾಡ್ಕೊಂಡ್ ಬರೋಗು ಅಂತ ಶಾಂತಿ ಹೇಳ್ತಾಳೆ. ನಂಗ್ ಬೇಡ ಮೀನಾ ಅಂತ ಶೀಲಾ ಹೇಳ್ತಾರೆ. ಅಯ್ಯೋ ನನಗ್ ಬೇಕು, ಗಂಟ್ಲು ತುಂಬಾ ಒಣಗೋಗಿದೆ, ಹೋಗೆ ಏನ್ ನಿನ್ಕೊಂಡ್ ನೋಡ್ತಾ ಇದೀಯಾ, ಹೋಗ್ ಮಾಡ್ಕೊಂಡ್ ಬರೋಗು ಅಂತ ಶಾಂತಿ ಹೇಳಿ ಮೀನಾನ್ ಕಳಿಸ್ತಾಳೆ ಅಲ್ಲಿಂದ. ಶಾಂತಿ ಅವ್ರೆ, ಇದೆಲ್ಲ ನಮ್ಮನೇಲಿ ಇರ್ಬಾರ್ದು, ಅದಕ್ಕೆ ತಗೊಂಡ್ ಬಂದಿದ್ದೀನಿ ಅಂತ ಶೀಲಾ ಹೇಳ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೆಲ್ಲ ಯಾಕೆ ಅಂತ ಶಾಂತಿ ಹೇಳ್ತಾರೆ. ಇಷ್ಟೆಲ್ಲ ಏನಿಲ್ಲ, ಬರೀ 250 ಗ್ರಾಮ್ ಇದಷ್ಟೇ ಅಂತ ಶೀಲಾ ಹೇಳ್ತಾರೆ. 250 ಗ್ರಾಮ್ ಅಂದ್ರೆ 1/4 ಕೆಜಿನಾ ಅಂತ ಶಾಂತಿ ಹೇಳ್ತಾರೆ. ಇನ್ನ ಅರ್ಧ ಕೆಜಿ ಚಿನ್ನ ಇದೆ, ಅದನ್ನು ಆದಷ್ಟು ಬೇಗ ತಂದ್ಕೊಟ್ಬಿಡ್ತೀನಿ ತಗೊಳ್ಳಿ ಅಂತ ಶೀಲಾ ಹೇಳ್ತಾರೆ. ಅಯ್ಯೋ ಅದು ಅಂತ ಹೇಳಿ ಈಸ್ಕೊಂಡ್ ತರ್ತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಬಂದು ಒಂದ್ ನಿಮಿಷ ಅಂತ ಹೇಳ್ತಾರೆ. ಏನ್ರಮ್ಮ ಇದೆಲ್ಲ ಅಂತ ರಂಗನಾಥ್ ಕೇಳ್ತಾರೆ. ಶ್ರುತಿ ಮದ್ವೆನ ಜೋರಾಗ್ ಮಾಡಿ ಈ ಒಡವೆನೆಲ್ಲ ಶ್ರುತಿ ಮೈ ಮೇಲೆ ಹಾಕಿ ಖುಷಿ ಪಡ್ಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ, ಇದೆಲ್ಲ ಅವಳ್ದೆ ಅಲ್ವಾ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ ಅಂತ ಶೀಲಾ ಹೇಳ್ತಾರೆ. ಮೀನಾ ಅತ್ತೆ ಕಾಫಿ ತಗೊಳ್ಳಿ ಅಂತ ಹೇಳ್ತಾಳೆ. ಅಯ್ಯೋ ಇದನ್ ತಗೊಂಡೋಗಲ್ ಬಡಿಯೇ, ಇಲ್ಲಿ ಮುಖ್ಯವಾಗಿ ಮಾತಾಡ್ತಾ ಇಲ್ವಾ, ಕಾಫಿ ಅಂತ ಒಕ್ರಿಸ್ಕೊಬಿಟ್ಲು, ಹೋಗು ಹೋಗಿ ಅಡ್ಗೆ ಕೆಲಸ ನೋಡು ಹೋಗು, ಇಲ್ಲೇನೆ ನಿಂತಿದ್ಯಾ ಹೋಗೆ ಅಂತ ಹೇಳ್ತಾ ಇರೋದು ಅಂತ ಶಾಂತಿ ಹೇಳ್ತಾರೆ. ಯಾಕೆ? ಮೀನಾ ಈ ಮನೆ ಮಗು, ನಾವೆಲ್ಲ ಮಾತಾಡ್ಬೇಕಾದ್ರೆ ಅವಳು ಇಲ್ಲಿ ಇರ್ತಾಳೆ, ಇರ್ಬೇಕು ಅಂದ, ನೀನ್ ಇಲ್ಲೇ ಇರಮ್ಮ. ನೋಡಿ ತಾಯಿ, ನಂಗೆ ಭಗವಂತ ಚಿನ್ನ ಕೊಡದೆ ಇರ್ಬೋದು, ಆದ್ರೆ ಚಿನ್ನದಂತ ಮಕ್ಳನ್ನ ಕೊಟ್ಟಿದ್ದಾನೆ, ನನ್ಗೆ ಅಷ್ಟು ಸಾಕು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಇದೆಲ್ಲ ಅವ್ರ ಮನೆ ಸಂಪ್ರದಾಯ ರೀ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಅವ್ರ ಮನೇಲೆ ಇರ್ಲಿ ಅಂತ ಹೇಳ್ತಾ ಇರೋದು. ನೋಡಿ ತಾಯಿ, ಮನುಷ್ಯರನ್ನ ಮನುಷ್ಯರಿಂದಾನೇ ದೂರ ಮಾಡೋ ವಸ್ತು ಅಂದ್ರೆ ಒಂದು ನಾಲ್ಗೆ, ಇನ್ನೊಂದು ದುಡ್ಡು. ಈ ಮನೇಲಿ ಅಹಂಕಾರ ಆಡಂಬರ ಎರಡು ಇರಬಾರ್ದು ಅನ್ನೋದೇ ನನ್ನ ಆಸೆ ತಾಯಿ. ಅದನ್ನು ಮೀರಿ ರವಿ ಶ್ರುತಿನ ಮದ್ವೆ ಆಗಿದ್ದೆ ನಮ್ಮಿಂದ. ನಮಗ್ ಬೇಕಾಗಿರೋದೆ ನಿಮ್ ಮನೆ ಆಸ್ತಿ ಐಶ್ವರ್ಯ ಅಂತ ಪಾಪ ನಿಮ್ಮ ಯಜಮಾನ್ರು ಹೇಳ್ಬಿಟ್ಟಿದ್ದಾರೆ. ಈಗ ನಾವು ಈ ಒಡವೆಗಳನ್ನ ತಗೊಂಡ್ರೆ ಅದು ನಿಜ ಆಗ್ಬಿಡಲ್ವಾ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ ಬಿಗ್ರೆ, ಇದನ್ನ ಕೊಟ್ ಕಳ್ಸಿದ್ದು ಅವ್ರೆ, ಇದ್ರಲ್ಲಿ ಆಚಾರ ಇದೆಯೇ ಹೊರ್ತು ಅಪಚಾರ ಇಲ್ಲ. ನಮ್ಗಿರೋಳು ಒಬ್ಳೆ ಮಗಳು, ಪ್ರತಿ ತಂದೆ ತಾಯಿನೂ ಅವ್ರ ಮಗಳನ್ನ ದೇವತೆ ತರ ಬೆಳೆಸಿರ್ತಾರೆ. ದೇವತೆಗೆ ಅಲಂಕಾರ ಮಾಡೋದು ಆಡಂಬರನೂ ಅಲ್ಲ, ಅಹಂಕಾರನೂ ಅಲ್ಲ, ಆತ್ಮತೃಪ್ತಿ ಅಷ್ಟೇನೆ. ನಮ್ ಸಂತೋಷಕ್ಕೋಸ್ಕರ ಇದನ್ನ ನೀವು ತಗೊಳ್ಳೇಬೇಕು ಅಂತ ಶೀಲಾ ಹೇಳ್ತಾರೆ. ರೀ ಪಾಪ ಅವ್ರು ಇಷ್ಟೊಂದ್ ಕೇಳ್ಕೋಬೇಕಾ ಅಂತ ಶಾಂತಿ ಹೇಳ್ತಾಳೆ. ಆಯ್ತಮ್ಮ, ನಮ್ಗೇನ್ ಪೂರ್ಣ ಸಂತೋಷ ಇಲ್ದಿದ್ರು ನಿಮ್ಮ ಆತ್ಮತೃಪ್ತಿಗೆ ನಾನ್ ಅಡ್ಡ ಬರಲ್ಲ, ಕೊಡಿ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಈಸ್ಕೊಳಕ್ ಹೋಗ್ತಾಳೆ. ಒಂದ್ ನಿಮಿಷ ರವಿ, ಶ್ರುತಿ ಎದ್ ನಿಂತ್ಕೊಳ್ರಪ್ಪ. ಅಮ್ಮ, ನೀವ್ ತಂದಿರೋದು ನಿಮ್ ಮಗಳಿಗೆ ಅಂತ ಅಳಿಯನ್ ಸಮೇತ ನೀವೇ ಅವ್ರ ಕೈಲಿ ಕೊಟ್ಬಿಡಿ ತಾಯಿ, ನಾವ್ ಯಾರು ನೀವ್ ತಂದಿರೋ ವಸ್ತುಗಳನ್ನ ಮುಟ್ಟಲ್ಲ, ಸರಿನಾ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಶೀಲಾ ಒಡವೆ ಎಲ್ಲ ರವಿಗೂ ಶ್ರುತಿಗೂ ಕೊಡ್ತಾರೆ. ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ನನ್ಗೆ. ನಿಮ್ ಮೇಲಿದ್ದ ಕೋಪ ತಾಪ ಎಲ್ಲ ಕಡಿಮೆ ಆಗಿ ಈಗ ನೀವು ನಮ್ಮನೆಯವರೇ ಆಗ್ಬಿಟ್ರಿ ನೋಡಿ. ಇನ್ನು ನಮ್ ರೋಹಿಣಿ ಅಪ್ಪ ಏನಾದ್ರು ಇಲ್ಲಿಗ್ ಬಂದ್ಬಿಟ್ರೆ, ಅವರು ಮಲೇಷ್ಯಾದಲ್ಲಿರೋದು, ಅವ್ರೇನಾದ್ರೂ ಇಲ್ಲಿಗ್ ಬಂದ್ರೆ ರೋಹಿಣಿಗೆ 2-2 ಕೆಜಿ ಚಿನ್ನ ಕೊಡ್ತಾರೆ ಅಲ್ವೇನಮ್ಮ? ಅಯ್ಯೋ ದುಡ್ಡು ಅಷ್ಟೇ, ಎಮರ್ಜೆನ್ಸಿ ಒಂದ್ 17 ಲಕ್ಷ ಕಳಿಸಿ ಅಂದ ತಕ್ಷಣ ಪಟ್ ಅಂತ ಕಳಿಸ್ಬಿಟ್ರಲ್ಲ ಅವರಪ್ಪ ಅಂತ ಶಾಂತಿ ಹೇಳ್ತಾರೆ. ಅಂತ ಸಮಯದಲ್ಲಿ ನಮ್ಮಿಂದನೂ ಮೋಸ ಆಗಲ್ಲ ಶಾಂತಿ ಅವ್ರೆ, ನಮ್ ಮಗ್ಳಿರೋ ಮನೆ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಅಂದಾಗೆ ಮೀನಾ ಅವ್ರ ಮನೆಯವರೆಲ್ಲ ಹೇಗೆ ಅಂತ ಶೀಲಾ ಕೇಳ್ತಾರೆ. ಅವರು ಅಷ್ಟೇ ಕೋಟ್ಯಾಧೀಶ್ವರರು, ಆದ್ರೆ ಪಾಪ ದಾನ ಧರ್ಮ ಅಂತೆಲ್ಲ ಮಾಡಿ ಬೀದಿಗ್ ಬಂದ್ಬಿಟ್ಟಿದ್ದಾರೆ. ಈಗ ಚೆಂಡು ಹೂವ, ಕನಕಾಂಬ್ರ, ಮಲ್ಗೆ ಅಂತ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹಂಗಂತ ಅವ್ರಮ್ಮ ನಮ್ಮನೆಗ್ ಬರ್ಬೇಕಾದ್ರೆ ಬರೀ ಕೈಯಲ್ಲೆಲ್ಲ ಬರಲ್ಲ, 2 ಮೂಸಂಬಿ, ಒಂದ್ ಆಪಲ್, ಅರ್ಧ ದಾಳಿಂಬೆ, ಕೊಳ್ತೋಗಿರೋ ಹೂವ ಎಲ್ಲಾನು ತಗೊಂಡ್ ಬರ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನಮ್ ಬಗ್ಗೆ ಯಾಕ್ ನಿಮ್ಗೆ ಇಷ್ಟೊಂದ್ ತಾತ್ಸಾರ ಅಂತ ಮೀನಾ ಕೇಳ್ತಾಳೆ. ಇದೇನೆ ಏನೇ ಶಾಂತಿ ನಿನ್ ಗೋಳು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಇಲ್ದೇರೆ ನನ್ ಏನಾದ್ರು ಹೇಳದ್ನ ನಾನು? ಹೇಳಮ್ಮ ರೋಹಿಣಿ ನೀನೆ. ಇವ್ರು ನಮ್ ಬೀಗ್ರು, ಇವ್ರಿಗೆ ಎಲ್ಲಾ ವಿಷಯ ಗೊತ್ತಿರ್ಬೇಕು ತಾನೆ. ನೋಡಿ ಬೀಗ್ರೆ, ದೇವಸ್ಥಾನದ ಹತ್ರ ಕಬ್ನಲ್ಲೂ ಹೂವು ಅಂತ ಮಾರ್ಕೊಂಡಿದ್ರು. ಅಯ್ಯೋ ಪಾಪ ಅಂತ ನೋಡಿ ನಮ್ಮ ಯಜಮಾನ್ರೆ ನಮ್ ಮಗನ್ ಕೈಗೆ ತಂದಿಟ್ಬಿಟ್ರು. ಆದ್ರೆ ಏನ್ ಗೊತ್ತಾ, ಅವ್ರ ಅಪ್ಪನೇ ಇನ್ನೂ ಬದುಕಿದಿದ್ರೆ ಅವ್ರಿಗಿಷ್ಟೊತ್ತಿಗೆ ಮದುವೆ ಮಾಡಕ್ ಆಗ್ತಾ ಇತ್ತೋ ಇಲ್ವೋ, ಅಷ್ಟು ಅನುಕೂಲಸ್ಥರು, ಅಷ್ಟು ದೊಡ್ಡ ಯೋಗ್ಯತೆ ಇತ್ತು ಅವ್ರ ಅಪ್ಪಂಗೆ ಅಂತ ಶಾಂತಿ ಹೇಳ್ತಾರೆ. ಮನುಷ್ಯರು ಜಾತಿಯಲ್ಲಿ ಹುಟ್ಟಿದ್ದಲ್ಲ ಕಣೆ ನೀನು, ಯಾವ್ದೋ ರಾಕ್ಷಸರ ವಂಶಕ್ಕೆ ಹುಟ್ಟವಳು ನೀನು ಅಂತ ರಂಗನಾಥ್ ಹೇಳ್ತಿರ್ತಾರೆ. ಆಮೇಲೆ ಏನ್ ಗೊತ್ತಾ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಕೈಕಾಲ್ ತೊಳ್ಕೊಳ್ಳಿ ಅಮ್ಮ, ತಿಂಡಿ ಗಿಂಡಿ ತಿನ್ನೂರಂತೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಬನ್ನಿ ಬನ್ನಿ, ಮನೆಗ್ ಬಂದಿದ್ದೀರಾ, ಅದು ಅಲ್ದೆ ಇದೆಲ್ಲ ತಂದಿದ್ದೀರಾ, ಬನ್ನಿ ಬಾಯಿ ಸಿಹಿ ಮಾಡ್ಕೊಳ್ಳಿ, ನಾನೇ ನನ್ ಕೈಯಾರ ಕೇಸರಿ ಬಾತ್ ಮಾಡಿದೀನಿ, ನಾನ್ ಕಷ್ಟಪಟ್ ಮಾಡಿದೀನಿ, ಸ್ವಲ್ಪ ಆದ್ರೂ ತಿನ್ಲೇಬೇಕು ನೀವು, ಬನ್ನಿ ನೀವು ಅಂತೇಳಿ ಶೀಲಾನ ಬಲವಂತವಾಗಿ ಕರ್ಕೊಂಡ್ ಹೋಗ್ತಾಳೆ. ನೋಡಮ್ಮ ಶ್ರುತಿ, ಇದನ್ನೆಲ್ಲ ಜೋಪಾನವಾಗಿ ಬೀರುವಲ್ಲಿಟ್ಟು ಲಾಕ್ ಮಾಡ್ಬಿಡು ಅಂತ ಹೇಳಿ ಶಾಂತಿ ಹೋಗ್ತಾಳೆ. ಮೀನಾಗೆ ಅಪ್ಪನ ಬಗ್ಗೆ ಎಲ್ಲ ಕೆಟ್ಟದಾಗ್ ಮಾತಾಡಿರೋದು ತಡ್ಕೊಳಕ್ಕೆ ಆಗಲ್ಲ, ಓಡೋಗ್ತಾಳೆ. ಅವ್ರು ಕಣ್ಣೀರ್ ಹಾಕ್ತಾ ಇರೋದನ್ನ ನೋಡಿ ರಂಗನಾಥ್ ಮಾತಾಡಕ್ಕೆ ಅಂತ ಬರ್ತಾರೆ. ಮೀನಾ ಓಡೋಗಿ ಅವ್ರ ಅಪ್ಪನ ಫೋಟೋ ಎತ್ಕೊಂಡು ಅಪ್ಪ ತುಂಬಾನೇ ನೆನಪಾಗಿ ಹಳೇದನ್ನೆಲ್ಲ ನೆನ್ಸ್ಕೊಂತಾ ಇರ್ತಾಳೆ. ನೋಡ್ದ ಅಪ್ಪ, ಕೇಳಿಸ್ಕೊಂಡ ನೀನು ಇವ್ರ ಮಾತ್ಗಳನ್ನ? ಈ ಮನೆ ಸೊಸೆಯಾಗಿ ಬಂದ್ ತಪ್ಪಿಗೆ ಇಂಥ ಮಾತ್ಗಳನ್ನೆಲ್ಲ ನಾನು ಕೇಳ್ಬೇಕಾಗಿದ್ದೆ, ಆದ್ರೆ ನೀನೇನಪ್ಪ ತಪ್ಪು ಮಾಡಿದ್ಯಾ? ಏನ್ ತಪ್ಪು ಮಾಡಿದ್ದೆ ನೀನು? ನಿನ್ ಯೋಗ್ಯತೆ ಇವ್ರಿಗೇನ್ ಗೊತ್ತು ಅಂತ ನಿನ್ನನ್ನ ಬೈದ್ರಪ್ಪ. ನನಗ್ ಗೊತ್ತಪ್ಪ, ನನ್ನನ್ ಬಿಟ್ಟು ಎಲ್ಲೂ ಹೋಗಿರಲ್ಲ, ನನ್ ಜೊತೆನೆ ಇರ್ತೀಯ ಅಂತ. ಇವತ್ತು ಇವ್ರು ಆಡಿದ್ ಮಾತ್ಗಳನ್ನೆಲ್ಲ ಕೇಳಿ ನೀನು ತುಂಬಾನೇ ನೊಂದ್ಕೊಂಡಿರ್ತೀಯ. ಬೇಡ ಅಪ್ಪ, ನೊಂದ್ಕೋಬೇಡ ನೀನು. ಇಂಥ ಜನಗಳಿಗೋಸ್ಕರ, ಇಂಥ ಮಾತ್ಗಳಿಗೋಸ್ಕರ ನೀನ್ ನೊಂದ್ಕೋಬೇಡ ಅಪ್ಪ. ಏನ್ ಗೊತ್ತಾ ಅಪ್ಪ, ಇವ್ರ ಪ್ರಕಾರ ಶ್ರೀಮಂತಿಕೆ ಅಂದ್ರೆ ಹಣ, ಆಸ್ತಿ, ಐಶ್ವರ್ಯ ಇಷ್ಟೇ ಅಪ್ಪ, ಇಷ್ಟೇ ಇವ್ರ ಪಾಲಿಗೆ ಶ್ರೀಮಂತಿಕೆ. ನೀವು ಕೊಟ್ಟಿರೋ ಸಂಸ್ಕಾರ, ನೀವ್ ಹೇಳಿದ್ ನೀತಿ ಪಾಠ, ನೀವ್ ಆಡಿದ್ ಮಾತ್ಗಳು, ನೀವ್ ತೋರ್ಸಿದ್ ದಾರಿಲಿ ಎಂತ ಶ್ರೀಮಂತಿಕೆ ಇದೆ ಅಂತ ಇವ್ರು ಯಾರಿಗೂ ಗೊತ್ತಿಲ್ಲ ಅಪ್ಪ. ನೀವ್ ನೊಂದ್ಕೋಬೇಡಿ ಅಪ್ಪ, ನೀವ್ ನನ್ನನ್ನ ಬಡತನದಲ್ಲಿ ಬೆಳ್ಸೇ ಇಲ್ಲ ಅಪ್ಪ. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಶ್ರೀಮಂತಿಕೆ ದೇಶಭಕ್ತಿಯಲ್ಲಿತ್ತು, ರಾಮಕೃಷ್ಣ ವಿವೇಕಾನಂದರ ಶ್ರೀಮಂತಿಕೆ ಜ್ಞಾನದಲ್ಲಿತ್ತು, ಮದರ್ ತೆರೇಸಾ ಶ್ರೀಮಂತಿಕೆ ಮನುಷ್ಯತ್ವದಲ್ಲಿತ್ತು, ರಾಷ್ಟ್ರಕವಿಗಳ ಶ್ರೀಮಂತಿಕೆ ಅವ್ರ ಕೃತಿಗಳಲ್ಲಿತ್ತು, ನಿಮ್ಮಂತ ತಂದೆ ಶ್ರೀಮಂತಿಕೆ ಮಕ್ಳನ್ನ ಬೆಳ್ಸೋ ರೀತಿಯಲ್ಲಿತ್ತು. ಅಂತ ಶ್ರೀಮಂತಿಕೆ ಬಗ್ಗೆ ಇವ್ರು ಯಾರಿಗೂ ಯಾವತ್ತೂ ಗೊತ್ತಾಗಲ್ಲಪ್ಪ. ಇವ್ರ ಕಣ್ಣು ಕಾಣೋದೇನಿದ್ರು ಕಿತ್ತೋಗಿರೋ ಚಪ್ಲಿ, ಸೌದೋಗಿರೋ ಪಾದ, ಮಾಸೋಗಿರೋ ಮುಖ. ಆದ್ರೆ ನಿಜವಾದ ಶ್ರೀಮಂತಿಕೆ ಬಂಗಾರದಲ್ಲಿ ಇರಲ್ಲಪ್ಪ, ಸಂಸ್ಕಾರ ತುಂಬಿರೋ ಹೃದಯದ ಭಂಡಾರದಲ್ಲಿರುತ್ತೆ. ನಮ್ ಮನೆ ಹಿತ್ಲಲ್ಲಿ ಬಿಸಾಕಕ್ಕೆ ಅಂತ ಮಣ್ಣಿಟ್ಟು ಅದೇ ಮಣ್ಣಲ್ಲಿ ಗಣೇಶನ್ ಮಾಡ್ದೆ. ಎಂತ ವರ ಕೊಟ್ಟ ಗೊತ್ತಪ್ಪ.
ಭಕ್ತರ ಶ್ರೀಮಂತಿಕೆ ಭಕ್ತಿಯಲ್ಲಿರುತ್ತಲ್ವಪ್ಪ, ನೀವು ನೊಂದ್ಕೋಬೇಡಿಯಪ್ಪ, ನೀವಿದ್ದಿದ್ರೆ ಮದ್ವೆನೆ ಮಾಡಕ್ ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ನಾನ್ ಹೇಳ್ತೀನಪ್ಪ, ನೀವಿದ್ದಿದ್ರೆ ನನ್ನನ್ನ ಇಂಥ ಮನೆಗಂತೂ ಕಳಿಸ್ತಾ ಇರ್ಲಿಲ್ಲ. ಒಂದ್ ಹೆಣ್ಮಗುಗೆ ಕಣ್ಣೀರೋರ್ಸಿ ತಲೆ ಸಾರುವಂತ ತಂದೆನೆ ನಿಜವಾದ ಶ್ರೀಮಂತ, ಕಣ್ಣೀರೋರ್ಸಿ ಹಣೆಗ್ ಮುತ್ಕೊಡೋನೆ ನಿಜವಾದಪ್ಪ. ನಾನ್ ನಿನ್ ಜೊತೆ ಇದೀನಿ, ಧೈರ್ಯವಾಗಿರು ಅಂತ ಭರವಸೆ ಕೊಡೋ ಭಗವಂತನೇ ನಿಜವಾದಪ್ಪ. ಎಲ್ಲಾ ಮಕ್ಳು ಅಪ್ಪನಿಂದ ಬಯಸೋದು ಅಕ್ಕರೇನೆ ಹೊರ್ತು ಅರ್ದ್ರೆ ಚೂರಾಗೋ ಹಣ ಅಲ್ಲ ಅಪ್ಪ ಅಂತ ಹೇಳ್ಕೊಂಡು ಅಪ್ಪನ್ ಫೋಟೋದ ಮುಂದೆ ತುಂಬಾನೇ ಕಣ್ಣೀರಾಗ್ತಾ ಇರ್ತಾಳೆ ಮೀನಾ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಪೂಜೆ ಮಾಡ್ತಾ ಕುಂತಿರ್ತಾಳೆ. ಶಾಂತಿ ಬಂದು ಮೀನಾನ ನೋಡಿ, ಅಯ್ಯೋ ಆ ಹೂ ಅಂದ್ರೆ ಸಾಕು ಬಂದು ದೇವ್ರ ಮನೇಲಿ ಕೂತ್ ಬಿಡ್ತೀಯಲ್ಲೇ, ಕರ್ಮ, ಆ ದೇವ್ರನಾದ್ರೂ ಸ್ವಲ್ಪ ಸಮಾಧಾನವಾಗಿರಕ್ ಬಿಡೆ, ಏನ್ ಮಾತಾಡಿದ್ರು ಸುಮ್ನೆ ಇದೆಯಲ್ಲ, ಹೊಟ್ಟೆಗೆ ಏನಾದ್ರೂ ಆಧಾರ ಮಾಡಿದ್ಯಾ ಅಥವಾ ತಣ್ಣೀರ್ ಬಟ್ಟೆನೇನಾ ಅಂತ ಶಾಂತಿ ಹೇಳ್ತಾಳೆ. ಯಾಕತ್ತೆ, ಎಲ್ರಿಗೂ ಹೊಟ್ಟೆ ಇದೆ, ರಟ್ಟೆ ಮಾತ್ರ ನಾನು ಒಬ್ಳಿಗೆನ ಇರೋದು ಕುಡಿಯೋದಕ್ಕೆ, ಹಸ್ವಾದವ್ರು ಬೇಕಾದ್ರೆ ಮಾಡ್ಕೊಂಡ್ ನುಂಗ್ಲಿ, ಇನ್ಮೇಲೆ ನಾನು ಏನು ಮಾಡಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ಏನೇ ನಾಲ್ಗೆ ಒಳ್ಳೆ ನಾಗರು ಬಾವಿ ಅಷ್ಟು ಉದ್ದ ಬೆಳೀತಾ ಇದೆಯಲ್ಲ, ಹೆಂಗಿದೆ ಮೈಗೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನನ್ ಪಾಡಗ್ ನನ್ನ ಬಿಟ್ಬಿಡಿ, ಇಲ್ಲ ಅಂದ್ರೆ ಇವತ್ ಯಾರ್ಯಾರ ಮೈಗೆ ಹೇಗಿದೆ ಅಂತ ತೋರ್ಸ್ಬೇಕಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಓಹೋ ಏನೇ ಹಾರಾಡ್ತಾ ಇದೀಯಾ, ಮೀನು ಎಷ್ಟೇ ಜಿಗುದ್ರುನು ಮೊಸ್ಲೆ ಆಗ್ಬಿಡಲ್ಲ, ಅರ್ಥ ಮಾಡ್ಕೊ ನೀನು ಅಂತ ಶಾಂತಿ ಹೇಳ್ತಾಳೆ. ಈ ಮೀನು ಮೊಸ್ಲೆ ಆಗದೆ ಇರ್ಬಹುದು, ತಿಮಿಂಗ್ಲ ಆಗೋದ್ನ ನೀವು ನೋಡಕ್ ಆಗಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಏನ್ ಮೀನಾ, ಅತ್ತೆ ಮುಂದೆನೆ ಬಾಯ್ ಮಾಡೋದಕ್ ಶುರು ಮಾಡಿದ್ಯಾ ನೀನು, ದೊಡ್ಡೋರು ಚಿಕ್ಕೋರು ಅನ್ನೋದು ಏನು ಇಲ್ವಾ ನಿಂಗೆ ಅಂತ ರೋಹಿಣಿ ಹೇಳ್ತಾಳೆ. ಅವಳೇನ್ ತಪ್ಪಾಗಿ ಮಾತಾಡ್ತಿಲ್ಲ ರೋಹಿಣಿ, ಅತ್ತೆ ಅವಳಿಗೆ ಕಡಿಮೆ ಅವಮಾನ ಮಾಡಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅವ್ರೇನಂತ ಅವಮಾನ ಮಾಡಿಲ್ಲ ಶ್ರುತಿ ಅಂತ ರೋಹಿಣಿ ಹೇಳ್ತಾಳೆ. ಅದೇ ಅವಮಾನ ನೀನು ಮಾಡಿದಿದ್ರೆ ನೀನಿಲ್ಲಿ ಇರ್ತಾನೆ ಇರ್ಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಲೇ ರವಿ, ನಿನ್ ಹೆಂಡ್ತಿನ ಸುಮ್ನೆ ಕರ್ಕೊಂಡೋಗೋ ಅಂತ ಮನೋಜ್ ಹೇಳ್ತಾನೆ. ಯಾಕೆ ಅವಳು ಹೇಳ್ತಾ ಇರೋದ್ರಲ್ಲಿ ಏನೋ ತಪ್ಪಿದೆ, ಬೇಕಾದ್ರೆ ನಿನ್ ಹೆಂಡ್ತಿನ ನೀನೇ ಕರ್ಕೊಂಡೋಗು ಅಂತ ರವಿ ಹೇಳ್ತಾನೆ. ಅಯ್ಯೋ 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 ಅಯ್ಯೋ, ನೀವಿಬ್ರು ಯಾಕ್ರಮ ಕಿತ್ತಾಡ್ತಾ ಇದ್ದೀರಾ? ಅಲ್ಲ ಕಣಮ್ಮ ಶ್ರುತಿ, ನಾನೇನು ಇಲ್ದೇ ಇರೋದ್ ಹೇಳದ್ನ, ಇರೋದನ್ನೇ ತಾನೇ ಹೇಳಿರೋದು ಅಂತ ಶಾಂತಿ ಹೇಳ್ತಾಳೆ. ಆದ್ರೆ ಹೇಳೋ ರೀತಿಯಲ್ಲಿ ಹೇಳಿಲ್ಲ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ನಿನ್ನೆ ಮೊನ್ನೆ ಬಂದು ನಮ್ಮ ಅತ್ತೆನೆ ಜಡ್ಜ್ ಮಾಡೋ ತರ ಆಗೋದ್ಯಾ ನೀನು ಅಂತ ರೋಹಿಣಿ ಹೇಳ್ತಾಳೆ. ಯಾವತ್ ಬಂದ್ರೆ ಏನು ರೋಹಿಣಿ, ಇವ್ರು ಮಾಡಿದ್ದು ತಪ್ಪೆ ಅಂತ ಶ್ರುತಿ ಹೇಳ್ತಾಳೆ. ತಪ್ಪು ಇವ್ರದಲ್ಲ, ಎಲ್ಲಾ ಮಾಡಿ ಏನು ಗೊತ್ತಿಲ್ದಿರೋ ತರ ನಿಂತಿದ್ದಾಳಲ್ಲ ಈ ಮೀನಾ, ಇವಳ್ದು ತಪ್ಪು ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ ರೋಹಿಣಿ ಗಂಡಂಗ್ ಹೊಡಿತಾನೆ, ಮೀನಾ ರೋಹಿಣಿಗ್ ಹೊಡಿತಾಳೆ ಅನ್ನೋ ಕೆಟ್ಟ ಹೆಸರು ಬರ್ಬಾರ್ದಂದ್ರೆ ಬಾಯ್ ಮುಚ್ಕೊಂಡ್ ನಿಂತ್ಕೋಬೇಕು ರೋಹಿಣಿ ಅಂತ ಮೀನಾ ರೌದ್ರಾವತಾರ ತಾಡ್ಕೊಂಡ್ ಹೇಳ್ತಾಳೆ. ಅದನ್ ಕೇಳಿ ಮನೆಯವ್ರಿಗೆಲ್ಲ ತುಂಬಾನೇ ಭಯ ಆಗ್ತಾ ಇರತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.